ನೀವು ಬಂದ್ರ ನನಗೆ ಹತ್ತು ಸಾವಿರ ರೂಪಾಯಿ ಇನ್ಕಮ್ లేదు. ನೀವು ಬಂದ್ರ ನನ್ನ ಬೆಲ್ಲಿ ಹೋದ್ರ ನನಗೆ ಹತ್ತು ಸಾವಿರ ರೂಪಾಯಿ ಈ ಕಡೆ ಬಿಸ್ನೆಸ್ లేదు.
మీరు వచ్చినా పదివేలు ఇన్కమ్ లేదు, పోయినా నాకు పదివేలు ఇన్కమ్ లేదని అంటుండు అబ్బా.
ಬಂದ್ರ ಬರ್ರಿ, ಬಿಟ್ರ ಬಿಡ್ರಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಮಲ್ಲಿಕಾರ್ಜುನ ಮುತ್ಯ ಈ ಹೆಸರು ಕೇಳಿದ ತಕ್ಷಣ ಕೆಲವೊಬ್ಬರು ಬಿದ್ದು ಬಿದ್ದು ನಗಬಹುದು. ಇನ್ನು ಕೆಲವೊಬ್ಬರಿಗೆ ಈತ ನಿಜಕ್ಕೂ ಕೂಡ ಪವಾಡ ಪುರುಷನ, ಇಷ್ಟು ಚಿಕ್ಕ ವಯಸ್ಸಿಗೆ, ಕೇವಲ ಇಪ್ಪತ್ತೈದು ವರ್ಷ ವಯಸ್ಸಿಗೆ ಇಷ್ಟು ದೊಡ್ಡ ಹೆಸರನ್ನ ಹೇಗೆ ಮಾಡ್ದ ಅಂತ ಹುಬ್ಬೇರಿಸಲು ಕೂಡ ಬಹುದು. ಆದ್ರೆ ಖುದ್ದಾಗಿ Avaniyana ಚಾನಲ್ ಒಂದಿಷ್ಟು ಎಕ್ಸ್ಕ್ಲೂಸಿವ್ ಸಂದರ್ಶನವನ್ನ ಮಾಡೇ ಬಿಡೋಣ ಅಂತ ಇದೇ ಯಾದಗಿರಿಯ ಶಹಾಪುರದ ರೋಜ್ ಮಹಲ್ಲ, ಇದೇ ಮಲ್ಲಿಕಾರ್ಜುನ ಮುತ್ಯ ಅವರ ಮಠಕ್ಕೆ ಭೇಟಿ ಕೊಟ್ಟಿದ್ವಿ. ಇಲ್ಲಿ ಆತನ ವಿರೋಧವಾಗಿ ಆಗಲಿ ಅಥವಾ ಪರವಾಗಿ ನಾನು ಮಾತನಾಡ್ತಾ ಇಲ್ಲ. ನಮಗೆ ಕಣ್ಣಿಗೆ ಕಂಡಿದ್ದು ಜೊತೆಗೆ ನಾವು ನೈಜವಾಗಿ ನೋಡಿದ್ದನ್ನ ಬಿಚ್ಚಿಡೋ ಕೆಲಸವನ್ನ ಮಾಡ್ತಾ ಇದ್ದೀನಿ. ಯಾರು ಈ ಮಲ್ಲಿಕಾರ್ಜುನ ಮುತ್ಯ? ನಿಜಕ್ಕೂ ಈತ ಪವಾಡ ಪುರುಷನ? ಜನರು ಇಷ್ಟು ಹುಚ್ಚೆದ್ದು ಈತನ ಮೇಲೆ ನಂಬಿಕೆಯನ್ನ ಇಟ್ಟಿದ್ಯಾಕೆ? ಈತ ನಿಜವಾಗ್ಲೂ ಕೂಡ ಭವಿಷ್ಯವನ್ನ ನುಡಿತಾನ? ಕರ್ನಾಟಕದ ಸುತ್ತಮುತ್ತ ಅಂದ್ರೆ ಹೆಚ್ಚಾಗಿ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಭಾಗದವರು ಆತನನ್ನು ನೋಡ್ಲಿಕ್ಕೆ ಬರ್ತಾರೆ ಭಕ್ತಿಯಿಂದ. ಆತ ಪವಾಡ ಪುರುಷನ ಅಥವಾ ಮಠದಲ್ಲಿ ಏನೆಲ್ಲ ವ್ಯವಸ್ಥೆಗಳಿದೆ, ಅಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಪ್ರಸಾದವನ್ನು ನೀಡಲಾಗುತ್ತಾ, ಮಠದ ವಿಶೇಷತೆ ಏನು ಅನ್ನೋದರ ಒಂದಿಷ್ಟು ವಿವರಣೆಗಳನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನಿಮಗೊಂದು ವಿಶೇಷವಾದಂಥ ವಿಡಿಯೋವನ್ನು ಕೂಡ ತೋರಿಸ್ಬಿಡ್ತೇನೆ. ಒಂದು ಖಾಸಗಿ ಮಾಧ್ಯಮದಲ್ಲಿ ಮಾತನಾಡಿರ್ತಕ್ಕಂಥ ಇದೇ ಮಲ್ಲಿಕಾರ್ಜುನ್ ಮುತ್ಯ ಮಾತನಾಡಿರೋ ವಿಡಿಯೋ. ಅದಾದಮೇಲೆ ನೇರವಾಗಿ ಮಠದ ಒಂದಿಷ್ಟು ವಿಡಿಯೋಗಳನ್ನು ತೋರಿಸ್ತಾ ನಿಮಗೊಂದಿಷ್ಟು ಮಾಹಿತಿಗಳನ್ನು ಹೇಳೋ ಪ್ರಯತ್ನವನ್ನು ಮಾಡ್ತೀನಿ.
ನೀವು ಬಂದ್ರ ನನ್ನ ಬೆಲ್ಲಿ ಹೋದ್ರ ನನಗೆ ಹತ್ತು ಸಾವಿರ ರೂಪಾಯಿ ಈ ಕಡೆ ಬಿಸ್ನೆಸ್ లేదు.
మీరు వచ్చినా పదివేలు ఇన్కమ్ లేదు, పోయినా నాకు పదివేలు ఇన్కమ్ లేదని అంటుండు అబ్బా.
ಬಂದ್ರ ಬರ್ರಿ, ಬಿಟ್ರ ಬಿಡ್ರಿ. ನಾ ಇಲ್ಲಿ ಬಿಸ್ನೆಸ್ ಮಾಡಕ್ ಕುಂತಿಲ್ಲ.
ఫస్ట్ ఆయన
ಇಷ್ಟಪಡೋರು ಇಷ್ಟಪಡ್ತಾರ, ಅವ್ರು ಬಂದು ಹೋಗೋರು ಬಂದ್ ಹೋಗ್ತಾರ. ನೀವ್ ಯಾರು ಹೇಳಿದ್ರು ಕೂಡ ನಾನ್ ಜನ ಬಿಡಲ್ಲ.
మ- మన మనుషులు అందరూ ఇష్టపడి వస్తున్నారు నా దగ్గరికి.
ఎవరికి ಕೊಂಡ್ಕಂದಿಲ್ಲ, ఎవరికైనా
నేను ఎవరిని పిలుస్తలేదు, వాళ్ళు ఇష్టపడి వస్తే ఇష్టపడి చేస్తున్నారు.
ఎవరికైనా ಕೊಂಡ್ಕಕ್ ಸಾಧ್ಯ ಇಲ್ಲ. ఇప్పుడు ನೀ వచ్చిದಲ್ಲ, ನೀ ದುಶ್ಮನಿ ನೀ ದುಶ್ಮನಾಗಿ ಬಂದಿದ್ದಿ, ನೀ ದುಶ್ಮನಾಗಿ ಬಂದಿದ್ದಿ.
అంటే చెప్తున్నాను నేను.
ఇప్పుడు ಈಗ ನಾನ್ ನಿನ್ ಜೊತೆ ನಾ ಈ ತರ ನೀ ಎಲ್ಲ ನೋಡಿದ ನಂತರ ನಿನ್ ಜೊತೆ ನನ್ ನನ್ ಜೊತೆ ನಿನ್ ಜೊತೆ ಇಷ್ಟು.
మా- మాట్లాడిన ಮೇಲೆ ఇప్పుడు ఫస్ట్ అసలు.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೋಡಿದ್ರಲ್ವ, ಜನರನ್ನ ನಾನು ಇಷ್ಟಪಟ್ಟು ಗೆದ್ದಿದ್ದೀನಿ, ನಾನು ಯಾರನ್ನು ದುಡ್ಡು ಕೊಟ್ಟು ಪಡೆದಿಲ್ಲ ಅಂತ ಒಂದಿಷ್ಟು ಈ ಬಿಲ್ಡಪ್ ಡೈಲಾಗ್ಗಳನ್ನು ಕೊಡ್ತಾ ಮಾತಾಡ್ತಾ ಇರೋ ಈ ಮಲ್ಲಿಕಾರ್ಜುನ ಮುತ್ಯ ಖಾಸಗಿ ವಾಹಿನಿಗೆ ನೀಡಿರ್ತಕ್ಕಂಥ ಸಂದರ್ಶನದಲ್ಲಿ ಆಡಿದ ಮಾತುಗಳು. ಹೆಚ್ಚು ಈ ಯಾದಗಿರಿ ಶಹಾಪುರದ ಜನರು ಅಂದರೆ ಹೆಚ್ಚಾಗಿ ಹಿಂದುಳಿದಿರೋ ಭಾಗ, ಕಲ್ಯಾಣ ಕರ್ನಾಟಕ ಅಂದರೆ ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲ ರೀತಿಯಿಂದಲೂ ಕೂಡ ಒಂದಿಷ್ಟು ಹಿಂದುಳಿದ ಭಾಗ. ಇದೇ ಯಾದಗಿರಿಯ ಶಹಾಪುರದ ಮಹಲ್ ರೋಜಾ, ಬಿಸಿಲ ನಾಡು. ನಾವು ಹೋದಾಗ ಹೆಚ್ಚಾಗಿ ಒಂದು ಫಾರ್ಟಿ ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಕೂಡ ಹೆಚ್ಚಾಗಿರ್ತಕ್ಕಂಥ ಜಾಗ. ಹೆಚ್ಚಾಗಿ ಯಾರಿಗೂ ಕೂಡ ಅಲ್ಲಿನ ಭಾಗಗಳು ಕೂಡ ಯಾರಿಗೂ ತಿಳಿದಿರಲಿಲ್ಲ. ಆದರೆ ಇದೀಗ ಇಡೀ ಕರ್ನಾಟಕಕ್ಕೆ ಚಿರಪರಿಚಿತ ಆಗಲಿಕ್ಕೆ ಕಾರಣ ಕೂಡ ಇದೇ ಮಲ್ಲಿಕಾರ್ಜುನ ಮುತ್ಯ. ಆತನ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರೋದು ಅನೇಕ ಜನರು ತಮ್ಮದೇ ಆದಂಥ ಬಗೆ ಬಗೆಯಲ್ಲೂ ಕೂಡ ವರ್ಣಿಸ್ತಾರೆ, ಜೊತೆಗೆ ಅದನ್ನು ವಿಡಂಬನೆ ಕೂಡ ಮಾಡ್ತಾರೆ, ವ್ಯಂಗ್ಯ ಕೂಡ ಮಾಡ್ತಾರೆ. ನಾವು ನೇರವಾಗಿ ಅದೇ ಮಠದಲ್ಲಿ ಆ ವ್ಯಕ್ತಿ ಮಲ್ಲಿಕಾರ್ಜುನ ಮುತ್ಯ ಅವರ ಸಂದರ್ಶನಕ್ಕೋಸ್ಕರ ಎರಡು ದಿನಗಳ ಕಾಲ ವೆಯ್ಟ್ ಮಾಡಿದ್ವಿ. ಅಂದರೆ ನಮಗೆ ಅಪಾಯಿಂಟ್ಮೆಂಟ್ ಕೊಟ್ಟಂಥ ವ್ಯಕ್ತಿ ಇವತ್ತು ಇರ್ತಾರೆ ಅನ್ನೋದ್ರ ಖಚಿತತೆಯನ್ನು ಕೂಡ ಕೊಟ್ಟಿರಲಿಲ್ಲ. ಹೋದ್ವಿ, ಆದರೂ ಕೂಡ ಮಾತನಾಡಿಸೋ ಪ್ರಯತ್ನ ಮಾಡೋಣ, ನೇರವಾಗಿ ಮುಖಾಮುಖಿಯಾಗಿ ಮಾತನಾಡಿಸೋ ಪ್ರಯತ್ನ ಮಾಡೋಣ ಅಂತ. ಆದರೆ ಇದೇ ಮಲ್ಲಿಕಾರ್ಜುನ ಮುತ್ಯ ಹೊರಗೆ ಒಂದಿಷ್ಟು ತಿರುಗಾಟ ಅಂತ ಇದ್ದೇ ಇರುತ್ತಲ್ವ, ತುಂಬ ನಯವಾಗಿ ಕೂಡ ನಮ್ಮಿಂದ ತಪ್ಪಿಸಿಕೊಳ್ಳೋ ಎಲ್ಲ ತಂತ್ರಗಳನ್ನು ಕೂಡ ಆ ವ್ಯಕ್ತಿ ಮಾಡಿದ್ದಂತೂ ಸತ್ಯ. ಆದರೆ ಅದೇನೇ ಇರಲಿ, ಪಕ್ಕಕ್ಕಿಡೋಣ. ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಇದೇ ಶಹಾಪುರದ ಮಲ್ಲಿಕಾರ್ಜುನ ಮುತ್ಯ ಅವರ ಮಠ. ಅವ್ರ ತಂದೆ ಹನುಮಂತರಾಯ ಮುತ್ಯ ಅಂತ ಇದ್ರಂತೆ. ಅವರು ಆರಂಭದಲ್ಲಿ ಅಲ್ಲಿ ಒಂದಿಷ್ಟು ಪವಾಡಗಳನ್ನು ಮಾಡ್ತಾ ಇದ್ರಂತೆ. ಹಾಗಾಗಿ ಹೆಚ್ಚಾಗಿ ಆತನನ್ನು ಅವರೆಲ್ಲರೂ ಕೂಡ ನಂಬ್ತಾ ಇದ್ರು. ಆ ಪರಂಪರೆ ಹಾಗೆ ಕಂಟಿನ್ಯೂ ಆಗ್ತಾ ಬಂದಿದೆ. ಅದಾದ ಮೇಲೆ ಇದೇ ಹನುಮಂತರಾಯ ಮುತ್ಯ ಅವರ ಮಕ್ಕಳಾಗಿರ್ತಕ್ಕಂಥ ರೋಜಾ ಮುತ್ಯ, ಮಲ್ಲಿಕಾರ್ಜುನ ಮುತ್ಯ, ಇನ್ನೊಬ್ಬ ವ್ಯಕ್ತಿ ಎಲ್ಲೋ ದೂರದಲ್ಲಿ ಓದ್ತಾ ಇದ್ದಾರಂತೆ. ಒಂದು ನಾಲ್ಕು ಜನ ಮಕ್ಕಳು, ಅದರಲ್ಲಿ ಮೂರು ಜನ ಅದೇ ಮಠದಲ್ಲಿ ಇರ್ತಾರೆ. ಅವ್ರನ್ನ ಕಿರಿಯ ಸ್ವಾಮೀಜಿಗಳು ಅಂತಾರೆ. ಹೆಚ್ಚಾಗಿ ಪ್ರಸಿದ್ಧಿ ಪಡೆದಿರೋದು ಇದೇ ಮಲ್ಲಿಕಾರ್ಜುನ ಮುತ್ಯ. ಅಲ್ಲಿ ಯಾದಗಿರಿಯ ಸುತ್ತಮುತ್ತಲಿನ ಭಕ್ತರನ್ನ ಬಿಟ್ಟರೆ ಹೆಚ್ಚಾಗಿ ತೆಲಂಗಾಣ, ಆಂಧ್ರ ಪ್ರದೇಶದ ಭಕ್ತರು ಬರ್ತಾರೆ. ಇನ್ನು ಅಲ್ಲಿ ಬಹುಮನಿ ಸುಲ್ತಾನರ ಪ್ರಭಾವ ಹೆಚ್ಚಾಗಿರೋದ್ರಿಂದ ಆ ಊರು ಮತ್ತು ಮಠದ ಸುತ್ತಮುತ್ತ ಹೆಚ್ಚಾಗಿ ಗೋಳು ಗುಮ್ಮಟಗಳೇ ಕಾಣಿಸ್ತವೆ. ಈ ಮಠದ ಪಕ್ಕದಲ್ಲೂ ಕೂಡ ಒಂದು ದೊಡ್ಡ ಗೋಳು ಗುಮ್ಮಟ ಕೂಡ ಇದೆ. ಇದನ್ನು ನೀವು ದೃಶ್ಯದಲ್ಲಿ ಗಮನಿಸಬಹುದು. ಹೆಚ್ಚಾಗಿ ಈ ಮಠದಲ್ಲಿ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಪ್ರಸಾದ ಇರುತ್ತೆ. ಮಲಗೋದಕ್ಕೆ ಅವರೇ ಹಾಸಿಗೆ ದಿಂಬುಗಳನ್ನು ಕೊಡ್ತಾರೆ. ಅದಕ್ಕೊಂದಿಷ್ಟು ಅಮೌಂಟ್ಸ್ ಕೂಡ ತಗೊಳ್ತಾರೆ, ಬೆಳಗ್ಗೆ ವಾಪಸ್ ಕೊಟ್ಟೋಗ್ಲಿ ಅನ್ನೋ ಉದ್ದೇಶಕ್ಕೆ. ನೀವು ಯಾವ ಅಮೌಂಟನ್ನು ಕೊಟ್ಟು ಆ ಹಾಸಿಗೆ ದಿಂಬುಗಳನ್ನು ಪಡೆದಿರ್ತಾರೋ ಬೆಳಗ್ಗೆ ಆ ಅಮೌಂಟನ್ನು ಮತ್ತೆ ಅವರೇ ವಾಪಸ್ ಕೊಡ್ತಾರೆ. ಹಾಸಿಗೆ ದಿಂಬುಗಳನ್ನು ನೀವು ಮರಳಿಸಿದ ಮೇಲೆ ಹೊರಗೆ ಮಲಗಲಿಕ್ಕೆ ನಿಮಗೆ ಜಾಗ ಇದೆ, ಆದರೆ ಅಷ್ಟು ನಿಮಗೆ ಮಳೆ ಗಿಳೆ ಬಂದರೆ ಸ್ವಲ್ಪ ಕಷ್ಟ ಆಗಬಹುದು. ಇನ್ನು ಹೆಚ್ಚಿನದಾಗಿ ಇದೇ ಮಲ್ಲಿಕಾರ್ಜುನ ಮುತ್ಯ ಅವರು ಅದೇ ಮಠದಲ್ಲಿ ಇರ್ತಾರೆ. ಹೆಚ್ಚು ತಿರುಗಾಟ ಹೆಚ್ಚಾಗಿರುತ್ತೆ ಅವ್ರದ್ದು. ಅದು ಕರ್ನಾಟಕ ಭಾಗದಲ್ಲಿ ಬಿಟ್ಟು ಇನ್ನು ಹೊರಗೆ ಅಂದರೆ ಈ ತೆಲಂಗಾಣ, ಆಂಧ್ರ ಪ್ರದೇಶ ಅಲ್ಲಿಗೆ ಹೆಚ್ಚಾಗಿ ಹೋಗ್ತಾ ಇರ್ತಾರೆ. ನಾವು ಹೋದಾಗಲೂ ಕೂಡ ಒಂದು ಎರಡು ದಿನಗಳ ಕಾಲ ಕಾರ್ ಎತ್ಕೊಂಡು ಹೋಗ್ಬಿಟ್ರೆ ಅವ್ರು ವಾಪಸ್ ಬರಲೇ ಇಲ್ಲ. ಇನ್ನು ಮಠದವ್ರಿಗೂ ಕೂಡ ಅದರ ಒಂದಿಷ್ಟು ಮಾಹಿತಿಗಳು ಕೂಡ ಇರೋದಿಲ್ಲ. ದೂರದಿಂದ ಮಹಾರಾಷ್ಟ್ರ, ತೆಲಂಗಾಣ ಹೀಗೆ ನಂಬಿ ಬಂದಂಥ ಭಕ್ತಾದಿಗಳು ಕೂಡ ಮೂರು ದಿನಗಟ್ಟಲೆ ಹಾಗೆ ಕಾದು ಅಲ್ಲಿ ಒಂದು ಸ್ವಲ್ಪ ಮಾಹಿತಿಯೂ ಕೂಡ ಕೊಡೋದಿಲ್ಲ ಅವರು. ಬರೋದು ಯಾವಾಗ ಆಗುತ್ತೆ, ಇರ್ತಾರಾ ಇಲ್ವಾ ಅನ್ನೋದು ಕೂಡ. ಇನ್ನೊಂದು ವಿಡಿಯೋ ಇದೆ, ಖಂಡಿತವಾಗಿಯೂ ಅದನ್ನ ನೋಡ್ಕೊಂಬನ್ನಿ. ಆಮೇಲೆ ಇನ್ನೊಂದಿಷ್ಟು ಮಾತನಾಡೋದಿದೆ.
ಒಬ್ಬ ವ್ಯಕ್ತಿ ಎಷ್ಟು ಬೇಗ ಬೆಳಿತಾನ ಅನ್ನೋದು ಅವ್ರಿಗೆ ಬಿಟ್ಟದ್ದು, ಎಷ್ಟು ಬೇಗ ಬೆಳೆದಗೇಸಿ ತೋರ್ಸ್ತಾನ ಅನ್ನೋದು ಅವ್ರಿಗೆ ಬಿಟ್ಟದ್ದು. ಒಬ್ಬ ವ್ಯಕ್ತಿ ಬೆಳಿತಾನ ಅನ್ನೋ ಕಾರಣಕ್ಕೆ ಅವ್ರು ಏನಾದ್ರೂ ಮಾಡ್ಬೋದಲ್ಲ.
ಸ್ನೇಹಿತರೆ, ನಾನು ಅದಕ್ಕೆ ಹೇಳಿದ್ದು, ಜನರನ್ನ ಮೂರ್ಖರನ್ನ ಮಾಡ್ತಾ ಇದ್ದಾನೋ ಜನರೇ ಮೂರ್ಖರ ಹೋಗ್ತಾ ಇದ್ದಾರೋ ಗೊತ್ತಿಲ್ಲ ಅಂತ. ನೀವೇನು ಭವಿಷ್ಯ ಹೇಳ್ತೀರಾ ಅಂತ ಕೇಳಿದ್ರೆ ನೀವು ಮಲ್ಲಿಕಾರ್ಜುನ ಮುತ್ಯ ಅವ್ರಿಗೆ, ಅಲ್ಲಿಗೆ ಬರ್ತಾ ಇರ್ತಕ್ಕಂಥ ಎಲ್ಲರ ಜನರು ಕೂಡ ಅಲ್ಲಿ ಬಂದು ಕುತ್ಕೊಳ್ತಾರೆ. ಭಕ್ತಾದಿಗಳು ಹರಕೆ ಕೇಳ್ಕೊಳ್ಳೋದು, ನೀವು ಎಲ್ಲಿಂದ ಬಂದ್ರಿ, ಹೇಗೆ ಬಂದ್ರಿ, ಬೈಕಲ್ಲಿ ಬಂದ್ರಾ, ನಿಮ್ಮ ಬೈಕ್ ನಂಬರ್ ಏನು, ಯಾವ ಉದ್ದೇಶಕ್ಕೆ ಬಂದಿದ್ದೀರಿ ಎಲ್ಲವನ್ನೂ ಹೇಳ್ತಾರಂತ ಮಲ್ಲಿಕಾರ್ಜುನ ಮುತ್ಯ. ಅದು ಅವ್ರ ಪವಾಡವಂತೆ. ಅದನ್ನು ನಾನು ಅದು ಈಗಿನ ಕಾಲದಲ್ಲಿ ಜನರು ಇಂಥ ಕಲಿಯುಗದಲ್ಲೂ ಕೂಡ ಈ ರೀತಿಯಾಗಿ ಇಂಥ ವಿಸ್ಮಯಗಳನ್ನು ಕೂಡ ಮಾಡ್ತಾರ ಅಂತ ಭಾಳ ಜನರಿಗೆ ಅಚ್ಚರಿ ಅನ್ಸ್ಬೋದು. ಕೆಲವೊಂದು ಸರಿ ಅವ್ರು ಏನೇ ಹೇಳಿದ್ರು ಅದನ್ನು ತಿರುಚಾಗಿ ಹೌದು ಇದೇ ನಿಜ ಅಂತ ನಂಬ್ಕೊಳ್ಳೋರು ಕೂಡ ಬಹಳ ಜನ ಇದ್ದಾರೆ. ಅದು ಸತ್ಯವೂ ಕೂಡ ಹೌದು. ಅದಾದ ಮೇಲೆ ಆ ಸಾವಿರಾರು ಭಕ್ತರ ಮುಂದೆ ನೀವು ಅವ್ರ ಭವಿಷ್ಯ ಯಾವ ರೀತಿಯಾಗಿದೆ ಪವಾಡ ಅಂದ್ರೆ ಅವ್ರು ನಾಳೆ ಸಾಯ್ತಾರೆ ಅಂದ್ರೆ ಅದು ಕೂಡ ಗೊತ್ತಿರುತ್ತೆ ಮಲ್ಲಿಕಾರ್ಜುನ ಮುತ್ಯ ಅವ್ರಿಗೆ. ಅದನ್ನು ಹೇಳ್ ಕಳ್ಸೋಕೆ ಆಗೋದಿಲ್ಲ ನಾನು, ಆ ರೀತಿಯಾಗಿ ಹೇಳಿಬಿಟ್ರೆ ನೀನು ಏನಾಗ್ತೀಯ, ಹಾಳ ಹೋಗ್ತೀಯ, ಏನಾಗ್ತೀಯ, ಕಳ್ಳನಾಗ್ತೀಯ ಅಥವಾ ಬದುಕ್ತೀಯ, ಯಾವುದ್ರಲ್ಲಿ ನೀನು ದುಡ್ಡು ಮಾಡ್ತೀಯ, ಇವೆಲ್ಲವೂ ನನಗೆ ಗೊತ್ತಾಗುತ್ತೆ. ಆದರೆ ಆತ ನೀನು ನಾಳೆನೇ ಸಾಯ್ತೀಯ ಅಂತ ಹೇಳ್ಬಿಟ್ರೆ ಆತ ಎದುರು ಬಿಡ್ತಾನೆ, ಅವನಿಗೆ ಧೈರ್ಯ ತುಂಬ ಕಳಿಸ್ಬೇಕು ನಾವು, ಹಾಗೆಲ್ಲ ಹೇಳಬಾರ್ದು ಅನ್ನೋ ಒಂದು ಸಿದ್ಧ ಉತ್ತರ ಇದೇ ಮಲ್ಲಿಕಾರ್ಜುನ ಮುತ್ಯ ಅವ್ರ ಹತ್ರನೂ ಇರುತ್ತೆ. ಹಾಗಾಗಿ ನಾವು ರೀತಿಯಾಗಿ ನುಣುಚ್ಕೊಳ್ಬೋದು, ಎಲ್ಲರೂ ಕೂಡ ಸ್ವಾಮಿ ಸ್ವಾಮೀಜಿಗಳಾಗ್ಬೋದು, ಭವಿಷ್ಯ ನುಡಿಯೋರು ಆಗಿರ್ಬೋದು. ಈ ಥರದ ಒಂದು ನುಣುಚುವಂತಹ ಮಾತುಗಳನ್ನು, ನುಣುಚಿಕೊಳ್ಳುವಂಥ ಮಾತುಗಳನ್ನು ಆಡೋದ್ರ ಮುಖಾಂತರ. ಅದಿರಲಿ, ಅದನ್ನು ಪಕ್ಕಕ್ಕಿಡೋಣ. ಈ ವ್ಯಕ್ತಿ ಹೆಚ್ಚಾಗಿ ರಾಜಕೀಯ ನಂಟು ಕೂಡ ಇದೆ, ಅಲ್ಲಿರೋರೆಲ್ಲ ಅಷ್ಟು ಪ್ರಜ್ಞಾವಂತರು ಕೂಡ ಅಲ್ಲ ಅಂತ ನಾನು ಯಾಕೆ ನಂಬ್ತೀನಿ ಅಂದರೆ, ಈ ಥರದ ವ್ಯಕ್ತಿಗಳನ್ನು ಕೂಡ ನಂಬಿಡ್ತಾರಲ್ವಾ ಅಂತ. ಇನ್ನು ಮಲ್ಲಿಕಾರ್ಜುನ ಮುತ್ಯ ಅವ್ರ ಬಾಯಲ್ಲಿ ಆ ಥರದ ಒಂದು ತತ್ವ ಪದಗಳು ಕೂಡ ಏನು ಬರೋದಿಲ್ಲ. ಅಂಥ ಪ್ರಭಾವ ಬೀರುವಷ್ಟು ವಾಕ್ ಚಾತುರ್ಯ ಕೂಡ ಆತನಿಗಿಲ್ಲ. ಆತ ವಾಗ್ಮಿಯೂ ಕೂಡ ಅಲ್ಲ, ಸಣ್ಣ ಪುಟ್ಟ, ಅದು ಕೂಡ ಕನ್ನಡನೂ ಕೂಡ ಅಷ್ಟು ಸ್ಪಷ್ಟವಾಗಿ ಮಾತನಾಡೋದಿಲ್ಲ. ಇನ್ನು ತೆಲುಗು ಅಂತೂ ಕೇಳಲೇಬೇಡಿ. ಅಲ್ಲೆಲ್ಲ ಏನೋ ಒಂಥರ ವಿಮಲ್ ಜಗದು ಬಾಯಲ್ಲಿ ಹಾಕೊಂಡಿರ್ತಾರಲ್ಲ ಆ ಥರದ ಹಲ್ಲುಗಳು, ಅವೆಲ್ಲವನ್ನು ನೋಡ ಆ ವೇಷಭೂಷಣ, ಇನ್ನು ಆತ ಓಡೋಗೋದು, ಯಾವ್ದಾದ್ರು ಮನೇಲಿ ಏಕಾಏಕಿಯಾಗಿ ನುಗ್ಗೋದು, ಕಾರ್ನ ಹತ್ತಿ ಇಳಿದ ತಕ್ಷಣನೇ ಭಕ್ತರ ಮನೆಯೊಳಗೆ ಹಾಗೆ ನುಗ್ಗೋದು, ಆತನ ಕ್ರಿಕೆಟ್ ಬ್ಯಾಟ್ ಬಾಲ್ಗಳನ್ನ ಹಿಡಿದು ತುಂಡು ತುಂಡು ಚಡ್ಡಿಗಳನ್ನು ಹಾಕ್ಕೊಂಡು ಅಲ್ಲೇ ಓಡಾಡ್ತಾ ಇರೋದು, ನೈಟ್ ಪ್ಯಾಂಟ್, ಇವೆಲ್ಲ ಉಡುಗೆ ತೊಡುಗೆಗಳನ್ನು ನೋಡಿದ್ರೆ ಭಾಳ ಜನ ನಗೋದು ಉಂಟು. ಇನ್ನು ದಕ್ಷಿಣ ಕರ್ನಾಟಕದ ಭಾಗದವ್ರಿಗಂತೂ ಇವೆಲ್ಲವನ್ನೂ ಕೂಡ ನೋಡ್ಬಿಟ್ರೆ ತಮಾಷೆ ಅಂತ ಅನ್ಸ್ಬಿಡುತ್ತೆ. ಆದರೂ ಶಹಾಪುರದ ಜನತೆ ಆತನ ನಂಬಿದ್ದಾರೆ. ಯಾದಗಿರಿಯಲ್ಲಿ ಶಿಕ್ಷಣ ಕೂಡ ಹಿಂದುಳಿದಿದೆ, ಹಾಗಾಗಿ ಅಲ್ಲಿನ ಜನರನ್ನ ಮರಳು ಮಾಡಿ ರಾಜಕೀಯವಾಗಿ ಈತ ಬೆಳೆದು ನಿಂತಿದ್ದಾನೆ ಅಂತ ಅಲ್ಲಿನ ಜನ ನಂಬ್ತಾರಷ್ಟೇ. ಸ್ನೇಹಿತರೆ, ಇನ್ನೊಂದಿಷ್ಟು ವಿವರಣೆಗಳನ್ನು ನಾನು ನಿಮಗೆ ಕೊಡಲೇಬೇಕಾಗತ್ತೆ. ಯಾಕೆಂದರೆ ಅಲ್ಲಿನ ಭಾಗದ ದೃಶ್ಯಗಳನ್ನು ನೀವು ಗಮನಿಸಿದ್ದೀರಿ. ಯಾಕೆಂದರೆ ಅಲ್ಲೊಂದು ಪಕ್ಕದಲ್ಲಿ ಒಂದು ದರ್ಗಾ ರೀತಿಯಾಗಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ನಿಮಗೆ ಅಲ್ಲಿ ಬಂದು ಹರಕೆಗಳನ್ನು ಕಟ್ಕೊಳ್ತಾರಂತೆ. ಅವರ ತಂದೆ ಹನುಮಂತರಾಯ ಮುತ್ಯ ಅವರು ಇದ್ರಲ್ಲ, ಅವರ ದೇವಸ್ಥಾನ ಇದು, ಆ ಪ್ರತಿಮೆ ಇರ್ತಕ್ಕಂಥ ದೇವಸ್ಥಾನ. ಒಂದಿಷ್ಟು ಜನ ಹೆಚ್ಚಾಗಿ ಮುಸಲ್ಮಾನರು ಕೂಡ ಅಲ್ಲಿಗೆ ಬರ್ತಾರೆ ಆ ಭಾಗದ ಜನರು. ಯಾಕೆ ಈ ಮಾತನ್ನು ಹೇಳಿದೆ ಅಂದ್ರೆ, ಈ ಬಹುಮನಿ ಸುಲ್ತಾನರ ಪ್ರಭಾವ ಅಂತ ಹೇಳದ್ನಲ್ಲ, ಹಾಗಾಗಿ ಅಲ್ಲಿನ ಹೆಚ್ಚಿನ ಜನರು ಅಲ್ಲಿಗೆ ಬರೋದು ಉಂಟು. ನಿನ್ನ ಆ ಒಂದು ಮಠದ ಸುತ್ತಮುತ್ತ ಇರತಕ್ಕಂಥ ವಾತಾವರಣವನ್ನು ನಾನು ನಿಮಗೆ ದೃಶ್ಯಗಳಲ್ಲೇ ತೋರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಆಗ್ತಾ ಇದೆ. ಇನ್ನು ಪ್ರಸಾದ, ಅಲ್ಲಿ ಪ್ರಸಾದ ನೀಡೋದು, ಅಲ್ಲಿನ ಪ್ರಸಾದ ವಿತರಣೆಯ ವಿಭಾಗ, ಶಿಸ್ತು, ಸಂಯಮ ಎಲ್ಲವನ್ನು ಕೂಡ ನಿಮಗೆ ದೃಶ್ಯದಲ್ಲಿ ತಿಳಿಸೋ ಪ್ರಯತ್ನವನ್ನು ಮಾಡಿದ್ದೇನೆ. ಸ್ನೇಹಿತರೆ, ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದ.